ಮಂದಿ ಏನಾರೇ ಮಾಡ್ಯಾರನ? ಈ ಪಂಚೇರ್ ಅಂಗಡಿ ಚಲೋ ಬರ್ತಾನಂದ್ರ ದೂರ ಸರದ್ರ ನಿಲ್ಲಬೇಕ. ಸರ್ಕ ಪುಡ, ಚಲ್ ಪುಡ, ಮಗ ಪುಡ, ಮುಗ ಪುಡಬಾಗ.
ಅಯ್ಯಯ್ಯಯ್ಯಯ್ಯೋ, ಅಲ್ಲಲ್ಲಿ ನೀನು ಬರೀ ಪಂಚರ್ ಅಂಗಡಿಯವಾಗಿ ಈ ನಮೂನಿ ಮಾತಾಡಕತ್ತಿ. ಅಕಸ್ಮಾತ್ ದೊಡ್ಡ ಶೋರೂಮ್ ಗಾಡಿಯವ ಆಗಿದ್ದಂದ್ರ ಹೆಂಗ ಮಾತಾಡ್ತಿದ್ದಿ ಅಂತೀನಿ ನಾನು.
ದೊಡ್ಡ ಕಾರ್ ಗಾಡಿ ಸೂರಮದವ ಆಗಿದ್ರೆ ನಿಮ್ಮಂತ ಹರೇದ ಹುಡುಗಿಯಾರ ನನ್ನ ಕಾರ್ ಗಾಡಿಯಾಗ ಕುಂದರ್ಸ್ಕೊಂಡು ನಿಮ್ಮ ಕೆಂಪಣ್ಣ ಬಗಲಿಗೆ ಒಂದು ಬ್ಯಾಗ್ ಕೊಡಿಸಿ, ಕೈಯಾಗ ಒಂದು ಇಪ್ಪತ್ತು ಸಾವಿರದ ಸರಿಸ್ಯಾಡು ಮೊಬೈಲ್ ಕೊಡಿಸಿ, ನಿನ್ನ ನನ್ನ ಕಾರ್ ಗಾಡಿಯಾಗ ಹತ್ತಿಸ್ಕೊಂಡು ಗೋವಾ ಬೀಚ, ಬಾಗಾ ಬೀಚ, ಕಂಡ್ಯಾಳ ಘಾಟ, ಎಲ್ಲವನ ಗುಡ್ಡ, ಕಲ್ಲವನ ಗುಡ್ಡ, ನಮ್ಮ ಗೊರ್ನ ಹಳ್ಳ, ನಮ್ಮ ಎಂಕಪ್ಪ ಮಾವನ ಹಳ್ಳ, ಇದ್ರನ್ನೆಲ್ಲ ತೋರ್ಸ್ಕೊಂಡ್ ಬರ್ತಿದ್ನೆ ಹುಡುಗಿ, ತೋರ್ಸ್ಕೊಂಡ್ ಬರ್ತಿದ್ನೆ.
ಏ ಏ ಏ ಏ ಸಾಕು ಮುಗಿಸ್ನಿ. ಅಲ್ಲ, ಇದಂತ್ರು ಹಿಂಗ ಹಬ್ಬ ಹಿಂಗ ಹಬ್ಬ ಜಾಗ ಬಿಡು ಅಂತ ಅನ್ನೋದಿಲ್ಲ. ನಾ ಹೋಗ್ತೀನಿ, ಹೋಗ್ಲಿ ಬಿಡು. ನಾವು ಇಬ್ರು ಕೂಡಿ ನಾವಿಬ್ರು ಕೂಡಿ ಮಾತಾಡ್ದೈತಿ. ಇಲ್ಲಿ ಸ್ವಲ್ಪ ನೀ ಜಾಗ ಬಿಡು, ಇರ್ಲಿಲ್ಲ ಅಂದ್ರೆ ಈ ಜಾಗ ನಾರ್ತೈತಿ, ಖಾಲಿ ಮಾಡು.
ಹಂಗಾದ್ರ ನನ್ನ ಇಟ್ಕೋತನ, ಏ ಅಲ್ಲ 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 ಕಟ್ಕೋತನ ಅಂದಿದ್ದಿಲ್ಲ, ಆ ಮಾತು ಏನಾತೀಗ?
ಅಲ್ಲೋ ಮಾರಯ್ಯ, ಕಟ್ಕೊಳ್ಳೋ ಮಾತು ಬೇರೆ ಐತಿ, ಅದನ್ನ ಯಾಕೆ ಈಗ ಮಾಡಕತ್ತಿ? ಈಗ ನಂದು ಒಂದು ಮಾತೈತಿ, ಮೊದಲು ಇಲ್ಲಿ ಜಾಗ ಖಾಲಿ ಮಾಡಂತ ಹೇಳಿದ್ದೆ ನಾನು.
ಏ ಚಂದ್ರಿ, ಏ ಚಂದ್ರಿ, ಮರ್ತೇನ ನಮ್ಮ ಪ್ರೀತಿಯ ಪುಟ. ನಿನ್ನ ಸಲುವಾಗಿ ನಾವು ಎಷ್ಟೆಷ್ಟು ಹಾಳ ನಾವು ಆ ದೇವರಿಗೆ ಗೊತ್ತ. ಸ್ವಲ್ಪ ಹಿಂದಿನ ನೆಂಪು ಮಾಡ್ಕೋರ, ನೆಂಪು ಮಾಡ್ಕೋ. ನಾನು ನೀನು ಕೂಡಿ ನಮ್ಮ ಟ್ಯಾಕ್ಟರ್ ತಗೊಂಡ್ ಹೋಗಿ ಎಲ್ಲವನ್ನ ಗುಡ್ಡಕ್ಕೆ ಜಾತ್ರೆಗೆ ಹೋದದ್ದು, ಐದಕ್ಕೆ ಜೋಗುಳ ಬಾಯಾಗ ನಾನು ನೀನು ಕೂಡಿ ಚಾಡ್ಡಿ ಮ್ಯಾಗ ಜಳಕ ಮಾಡಿದ್ದು, ನನ್ನ ಹೆಂಡತಿ ತುಡುಗಿಲೆ ಇಪ್ಪತ್ತು ಸಾವಿರ ತಂದು ನಿನ್ನ ಕೈಯಾಗ ಕೊಟ್ಟದ್ದು, ದೇವ್ರಿಗೆ ಹೋಗಿ ದರ್ಶನ ಮಾಡಿದ್ದು, ನಿನ್ನ ತಲೆಯಾಗ ಬಹು ಕೊಡಿಸಿದ್ದು, ಮತ್ತು ಅರ್ಧ ಹಾಕಿ ಅಳಿಸಿದ್ದು, ಪೂರ ಹಾಕಿ ನಗಿಸಿದ್ದು.
ಏಯ್ ಯಪ್ಪ, ಏ ಸಾಕು ಮುಚ್ಚ.
ಮರೆತು ಹೋತಾನೆ ನಿನಗ, ಮರೆತು ಹೋತಾನೆ.
ಏ ಏ ಚಂದ್ರಿ, ಮರ್ತೇನ ನಮ್ಮಿಬ್ರು ಬಿಡ್ತಿ ಪುಟ ಮರ್ತೇನ? ನಾನು ನೀನು ಕೂಡಿಸಿ ನನ್ನ ಗಾಡಿ ತಗೊಂಡು ಬಬಲಾದಿ ಸದಾಶಿವಪ್ಪಕ್ಕೆ ಹೋಗಿದ್ದು, ಇಬ್ರು ಬದಾ ಬಬಲಾದಿ ಸದಾಶಿವಪ್ಪನ ದರ್ಶನ ಪಡೆದಿದ್ದು, ತೀರಿ ಕಾರಿಕಾಯಿ ಹರಿಸಿದ್ದು, ಹೊಳ್ಳಿ ಬರೋ ಮುಂದ ಸಿರ್ಬೂರ್ ಲಕ್ಕವೈ ದರ್ಶನ ಪಡೆದಿದ್ದು ಮರ್ತೇನ ಚಂದ್ರಿ, ಮರ್ತೇನ?
ಏ ಬೀರ್ಯ, ನಾ ಕಣ್ಣು ಹಾಕಿದ ಹುಡುಗಿ ಮ್ಯಾಗ ನೀ ಕಣ್ಣು ಹಾಕೋದು ಸರಿಯಲ್ಲ, ಸರಿಯಲ್ಲ.
ಮುಚ್ಚಲಿ ಮಗನ ಬಾಯಿ, ನಾನು ಹುಡುಗಿ ಮ್ಯಾಗ ಕಣ್ಣು ಹಾಕಿ ಈಗ ಹೊಳ್ಳಿ ನಂದ ತಪ್ಪ ಹೇಳ್ತೀಯ ಮಗನ?
ಏ ದೋಸ್ತ, ಇದ್ರಾಗ ನಿಂದು ತಪ್ಪಿಲ್ಲ, ನಂದು ತಪ್ಪಿಲ್ಲ. ಸಿಂಗಲ್ ಗಾಡಿಗೆ ಡಬಲ್ ಡ್ರೈವರ್ ಹಾಕಿ ಏನೂ ತಪ್ಪಿಲ್ಲ. ಒಂದು ಸೀಸನ್ದಾಗ ಮೂರ್ ಮೂರ್ ಮಂದಿ ಡ್ರೈವರ್ ಚೇಂಜ್ ಆಕಾರ. ಈ ಹೆಣ್ಣು ಯಾರ ಪಾಲಿಗೆ ದೊರಿತೈತೆ ಆ ಭಗವಂತಗ ಗೊತ್ತಲೇ, ಭಗವಂತಗ ಗೊತ್ತ.
ಹಂಗಾರ ಈಕಿ ನೆಚ್ಚಿನ ಡ್ರೈವರ್ ನಾನ.
ಹಂಗಾರ ನೆಚ್ಚಿನ ಪಂಚರ್ ಅಂಗಡಿ ಚಲುವ ನಾನ.
ಏ ಅಲ್ಲಲ್ಲ, ನೀವು ಇಷ್ಟೆಲ್ಲ ಹೇಳಕತ್ತೀರಿ ಅಂದ ಮ್ಯಾಲ ನಂದೊಂದು ಕ್ವಶನ್ ಐತಿ, ಅದಕ್ಕೆ ಯಾರು ಆನ್ಸರ್ ಮಾಡ್ತೀರಲ್ಲ ಅದನ್ನ ಅವ್ರನ್ನ ನಾ ಲಗ್ನ ಆಗ್ತೀನಿ.
ಏನ್ ಹೇಳು? ಅದ ಕಿಚ್ ಎದ್ದು ಹಾಯುವಂಗ ಮತ್ತೊಂದು ಹೋಗಿ ನಮ್ಮ ಜೋಡಿ ಬೆವರು ಹಂಗ ಡ್ಯಾನ್ಸ್
ಹಿಂಗಂತ್ಯಾ? ಮತ್ತ್ಯಾಕ ತಡ? ಜಾಡ್ಸ ಜಾಡ್ಸ್.
ಕಟ್ಟಿ ಆರನ ಮಠ.